ಇದನ್ನು ಜನ ಚೈನಾ ಗೇಟ್ ಅಂತೂ ಕರೀತಾರೆ. ಆದರೆ ಇದು ನಿಜವಾಗಲೂ ಚೈನಾ ಗೇಟಾ? ಶರಾವತಿ ನದಿಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇಲ್ಲಿ ಕಟ್ಟಿದ ಒಂದು ಚೆಕ್ ಡ್ಯಾಮ್. ಇಲ್ಲಿಗೆ ಬ್ಯಾಕು ಇಲ್ಲಿಗೆ ಹಿರೇಭಾಸ್ಕರ ಡ್ಯಾಮಿಂದ ಬರುವ ನೀರು ಇಲ್ಲಿ ನಿಯಂತ್ರಿಸಿ ಚೈನ್ ಗೇಟ್ಗಳ ಮೂಲಕ ಎಮ್ ಜಿ ಹೆಚ್ ಅಂದರೆ ಮಹಾತ್ಮ ಗಾಂಧಿ ಜನರೇಟರ್ಗೆ ನೀರನ್ನು ನಿಯಂತ್ರಣ ಮಾಡುವ ಒಂದು ಸ್ಥಾನ ಕಾಲುವೆಗಳ ಮೂಲಕ ನೀರಲ್ಲಿ ಹರಿದು ಹೋಗ್ತದೆ. ಇದು ಚೈನ್ಗಳಿಂದ ಚೈನ್ ಪುಲ್ಲಿಯಿಂದ ಆಪ್ರೇಟ್ ಆಗೋದ್ರಿಂದ ಚೈನಾ ಗೇಟ್ ಅಂತ ಒಂದು ಹೆಸರಿದೆ. ಇನ್ನು ಸ್ಥಳೀಯರು ಹೇಳ್ತಾರೆ, ಇಲ್ಲಿ ಡ್ಯಾಮ್ ಕಟ್ಟಬೇಕಾದ್ರೆ ಕಾರ್ಮಿಕರು ಹೊರಗಡೆಯಿಂದ ಬರ್ತಿದ್ದರು, ಆವಾಗ ಅವರಿಗೆಲ್ಲರಿಗೂ ಈ ಪ್ಲೇಗು ಇದೆಲ್ಲದಕ್ಕೋಸ್ಕರ ಸೈನೋ ಗ್ಯಾಸನ್ನು ಕೊಡುವಂಥ ಕೇಂದ್ರ ಆಗಿತ್ತು. ಆ ಸೈನೋ ಗ್ಯಾಸಿಂದ ಚೈನಾ ಗೇಟ್ ಅಂತ ಹೆಸರಾಯಿತು ಅನ್ನೋದು ಕೂಡ ಹೇಳ್ತಾರೆ. ಆದರೆ ಇದು ಭಾಳ ಪುರಾತನವಾದಂಥ ಒಂದು ಡ್ಯಾಮಿನ ಚೆಕ್ ಡ್ಯಾಮಿನ ಕತೆ. ಇದರ ಪಕ್ಕದಲ್ಲೇ ಚೂರಿಕಟ್ಟೆಯಿಂದ ಕಾರ್ಗಲ್ಲಿಗೆ ಬರೋ ಸೇತುವೆ ಕೂಡ ನಿರ್ಮಾಣ ಆಯಿತು. ಹೊಸದಾಗಿ ಲಿಂಗನಮಕ್ಕಿ ಡ್ಯಾಮ್ ನಿರ್ಮಾಣ ಆದ ಮೇಲೆ ಕೂಡ ಇದನ್ನು ಬಳಸ್ಕೊಳ್ಳಲಾಗ್ತಿದೆ. ಇದನ್ನು ಜನ ಚೈನಾ ಗೇಟ್ ಅಂತ ಕರೀಲಿಕ್ಕೆ ಯಾವುದೇ ಅಧಿಕೃತವಾದಂಥ ದಾಖಲೆಗಳು ಇಲ್ಲ. ಲಿಂಗನಮಕ್ಕಿ ಡ್ಯಾಮ್ ತುಂಬಿದಾಗೆಲ್ಲ ಚೈನಾ ಗೇಟ್ ಸುದ್ದಿ ಆಗ್ತದೆ.